Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಆಗಿ ಮುಂಬೈನ ಎಲ್ಲ ಪ್ಲೇಸ್ಗಳನ್ನು ನೋಡಾಯಿತು, ದೇವಸ್ಥಾನಗಳು, ಮಾಲ್ಗಳು, ಹಾಗೆ ಹೋಟೆಲ್ಗಳು. ಸೊ ಲಾಸ್ಟಲ್ಲಿ ನಾನು ಏನೇನು ಶಾಪಿಂಗ್ ಮಾಡಿದೆ ಅಂತ ತೋರಿಸ್ತೀನಿ. ನಾನು ಅಪ್ ಟು 10,000 ತನಕ ಶಾಪಿಂಗನ್ನು ಮಾಡಿದ್ದೀನಿ. 10,000 ಬಜೆಟಲ್ಲಿ ನಾನು ನಿಮಗೆ ಏನೇನೆಲ್ಲ ಶಾಪಿಂಗ್ ಮಾಡಿದೆ ಅಂತ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಬಂದುಬಿಟ್ಟು ನಾನು ಬಟ್ಟೆಗಳನ್ನೆಲ್ಲ ತೋರಿಸಲ್ಲ, ಅದೆಲ್ಲ ಕಾಮನ್ ಅಲ್ವಾ, ಹಾಗಾಗಿ ಬೇರೆ ಬೇರೆದು ಏನೇನು ತೊಗೊಂಡೆ ಅದು ಫಸ್ಟಲ್ಲಿ ತೋರಿಸ್ತೀನಿ, ಬಟ್ಟೆಗಳನ್ನ ಲಾಸ್ಟಲ್ಲಿ ತೋರಿಸ್ತೀನಿ, ಓಕೆನಾ? ಇದು ಬಂದುಬಿಟ್ಟು ಬಾಟಲ್ ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು 50 ರುಪೀಸ್ಗೆ ಒಂದು, ಬಟ್ ನಾವು 100 ರುಪೀಸ್ದು ತೊಗೊಂಡ್ರೆ 100 ರುಪೀಸ್ಗೆ ಇದು 3 ಬಾಟಲ್ಸ್. ಸೊ ತುಂಬ ಚೆನ್ನಾಗಿದೆ. ಇದನ್ನು ಮೇಲೆ ಇಟ್ಬಿಡ್ತೀನಿ, ಮತ್ತು ನನ್ನ ಮಗಳು ಒಡೆದಾಕ್ಬಿಡ್ತಾಳೆ, ಹಾಗಾಗಿ ಇಲ್ಲಿ ಇಟ್ಬಿಡ್ತೀನಿ. ನೆಕ್ಸ್ಟ್ ಬಂದು ಪಿಗ್ಗಿ, ತುಂಬ ಕ್ಯೂಟ್ ಆಗಿದೆ. ಇದು ನನ್ನ ಮಗಳಿಗೆ ಆಗತ್ತೆ ಅಂತ ಅಂದ್ಬಿಟ್ಟು, ಹಾಗೆಯೇ ಇದು ನನ್ನ ತಮ್ಮನ ಮಗನಿಗೊಂದು, ನನ್ನ ತಂಗಿ ಒಂದು ಪರ್ಚೇಸ್ ಮಾಡಿ ಕೊಟ್ಟಳು ನನ್ನ ತಮ್ಮನ ಮಗನಿಗೆ. ಇದು ಒಂದು, ನಾನೊಂದು. ಸೊ ಇದು ಒಂದು 50 ರುಪೀಸ್ಗೆ ಒಂದು, 100 ರುಪೀಸ್ಗೆ ಎರಡು, ತುಂಬ ಚೆನ್ನಾಗಿದೆ. ಸೊ ಇದೆರಡನ್ನ ಪರ್ಚೇಸ್ ಮಾಡಿದ್ದು. ನೆಕ್ಸ್ಟು ಕ್ಯೂಟ್ ಕ್ಯೂಟ್ ಆಗಿರುವಂಥ ಸ್ಪೈಡರ್ ಮೆನ್ ಗಾಡಿ. ಸೊ ತುಂಬ ಕ್ಯೂಟ್ ಆಗಿದೆ, ಹಾಗೆಯೇ ಕ್ವಾಲಿಟಿಯದ್ದು ಕೂಡ ಆಗಿದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಓಡತ್ತೆ ಇದು. ಮತ್ತು ಸೊ ಕ್ಯೂಟ್ ಆಗಿದೆ, ನೀವು ನೋಡ್ತಿರ್ಬೋದು. ಈ ಕಡೆ ಬೇರೆ ಬೇರೆ ಕಲರ್ ಇರುತ್ತೆ, ಈ ಕಡೆ ಬ್ಲ್ಯಾಕ್ ಕಲರ್ ಇರುತ್ತೆ, ಎರಡು ಸೈಡಲ್ಲೂ ಓಡಿಸ್ಬೋದು. ಕಡಿಮೆ ಕ್ವಾಲಿಟಿದಿದೆ 70 ರುಪೀಸ್ಗೆ ಒಂದು, ಬಟ್ ನಾನು ತೊಗೊಂಡಿಲ್ಲ. ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ಹಾಗಾಗಿ 100 ರುಪೀಸ್ಗೆ ಒಂದು ತೊಗೊಂಡಿದ್ದು, ಇದು 2 ತೊಗೊಂಡಿದ್ದು. ಹಾಗೆಯೇ ಇದು ಸ್ಯಾಂಡಲ್ಸ್ 200 ರುಪೀಸ್ಗೆ ಒಂದು. ಸೊ ಇದು ಒಂದನ್ನು ತಗೊಂಡೆ. ಆಮೇಲೆ ಇನ್ನೂ ಚೆನ್ನಾಗಿರೋ ಸ್ಯಾಂಡಲ್ಸನ್ನು ತೋರಿಸ್ತೀನಿ, ಫ್ಯಾನ್ಸಿ ಆಗಿರೋದು, ಮ್ಯಾರೇಜ್ಗೆ, ಇವೆಂಟ್ಸ್ಗೆ ಅಥವಾ ಫಂಕ್ಷನ್ಸ್ಗೆಲ್ಲ ಹಾಕೊಂಡು ಹೋಗ್ಬೋದು. ಈ ರೀತಿಯಾಗಿದೆ ನೋಡಿ. ಇಲ್ಲಿ ಜುಮ್ಕ ಜುಮ್ಕ ಮಾಡಿದ್ದಾರೆ ಈ ಕಡೆ ಈ ಕಡೆ. ಇದು ಬಂದ್ಬಿಟ್ಟು 250 ರುಪೀಸ್ಗೆ ಒಂದು. ಸೊ ಇದು ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಇದು ನೋಡ್ತಿರ್ಬೋದು. ಸೊ ಇದರಲ್ಲಿ ಸೈಜ್ ಇಲ್ಲ, ಇದು ಸ್ವಲ್ಪ ಚಿಕ್ಕ ಸೈಜ್, ನನಗೆ ಸ್ವಲ್ಪ ದೊಡ್ಡ ಸೈಜ್ ಬೇಕಾಗುತ್ತೆ, 9 ನಂಬರ್, ಬಟ್ ಇದು 7 ಮತ್ತು 8 ಆ ಥರಲ್ಲಿ ಸಿಕ್ಕಿತ್ತು. ಸೊ ಆ ಥರ ಇದು ನೋಡಿ, ಮರೂನ್ ಕಲರ್, ಇದಂತೂ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇದೆಲ್ಲದಕ್ಕೂ 250 ರುಪೀಸ್. ಸೊ ಇದು ತಗೊಂಡೆ. ನೆಕ್ಸ್ಟ್ ಇದು <laughs> ತುಂಬ ಕ್ಯೂಟ್ ಕ್ಯೂಟ್ ಆಗಿರುವಂಥ ಮಂಕೀಸ್ಗಳು. ಇದಂತೂ 100 ರುಪೀಸ್ಗೆ ಒಂದು, ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಸೈಡಲ್ಲಿ ಅಂದರೆ ಇದಕ್ಕೆ ಮಿನಿಮಮ್ ಅಂದ್ರೂ 300 ರುಪೀಸ್ ಇದ್ದೇ ಇರುತ್ತೆ. ಸೊ ಜೋತ್ ಹಾಕ್ಬೋದು, ಈ ರೀತಿಯಾಗಿದೆ ನೋಡಿ. ಇದು 100 ರುಪೀಸ್ಗೆ ಒಂದು.
ನೆಕ್ಸ್ಟ್ ಇದು ಒಂದು, ಇದು ತೋರಿಸಿದ್ದೀನಿ ಅನ್ಕೊಳ್ತೀನಿ ನಾನು, ಸಂಡೇ ಮಾರ್ಕೆಟ್ ವಿಡಿಯೋ ಮಾಡಿದಾಗ ಹಾಕಿದ್ದೆ ಅನ್ಕೋತೀನಿ. ಸೊ ಇದನ್ನು ತಗೊಂಡಿದ್ದೀನಿ. ಇದು ಓನ್ಲಿ 50 ರುಪೀಸ್, ಬಟ್ ಚೆನ್ನಾಗಿದೆ. ಫೈಬರ್ ಸೆಟ್ಗಳು, ಒಂದು ಸ್ಪೂನ್ ಇದೆ, ಹಾಗೆಯೇ ಒಂದು ಲೋಟ ಇದೆ, ನೆಕ್ಸ್ಟ್ ಒಂದು ಬೌಲ್ ಇದೆ, ನೆಕ್ಸ್ಟ್ ಒಂದು ತಟ್ಟೆ ಇದೆ. ಸೊ ಕ್ಯೂಟ್ ಆಗಿದೆ. ನನ್ನ ಮಗಳಿಗೆ ಏನಾದರೂ ಫ್ರೂಟ್ಸ್ ಗೀಟ್ಸ್ ಹಾಕೊಡೋಕೆ, ಬಿಸಿ ಪದಾರ್ಥ ಏನು ಹಾಕಲ್ಲ, ಮಕ್ಕಳಿಗೆ ಹಾಕೊಡ್ಬಾರ್ದಲ್ವ. ಏನಾದರೂ ಫ್ರೂಟ್ಸು ಅಥವಾ ಏನಾದರೂ ಲಡ್ಡು ಗಿಡ್ಡು ಎಲ್ಲ ಇಟ್ಕೊಂಡು ಕೊಡ್ಬೋದು, ಚೆನ್ನಾಗಿರುತ್ತೆ ಅಂತ ಇದನ್ನೊಂದು ತೊಗೊಂಡೆ. ತಗೊಂಬ. ನೆಕ್ಸ್ಟ್ ಬಂದು ಈ ಬ್ಯಾಗು, ಇದು 100 ರುಪೀಸ್ಗೆ ಒಂದು. ಸೊ ತುಂಬ ಚೆನ್ನಾಗಿದೆ, ಚೀತಾ ಚೀತಾ ಟೈಪು. ಸೊ ಇದೊಂದು ತಗೊಂಡೆ. ಇದು 2 ಟೈಪ್ಸ್ ಯೂಸ್ ಮಾಡ್ಬೋದು, ಈ ಥರ ಮತ್ತು ಈ ಥರ. ನಾನು ಬೇಗ ಬೇಗ ಹೇಳ್ತಾ ಹೋಗ್ತೀನಿ ಸ್ವಲ್ಪ, ಯಾಕಂದರೆ ನನ್ನ ಮಗಳು ಮತ್ತೆ ಹತ್ರ ಕಷ್ಟ ಆಗಿಬಿಡುತ್ತೆ, ಹಾಗಾಗಿ. ಸೊ ಇದು 100 ರುಪೀಸ್. ನೆಕ್ಸ್ಟು ಈ ಬಾಟಲ್ಗಳು ನೀವು ನೋಡ್ತಾ. ನೆಕ್ಸ್ಟ್ ಬಂದುಬಿಟ್ಟು ಕ್ಯೂಟ್ ಕ್ಯೂಟ್ ಆಗಿರುವಂತಹ ಬಾಟಲ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲಿ 50 ರುಪೀಸ್ಗೆ ಒಂದೂ ಸಿಗುತ್ತೆ, ಸ್ವಲ್ಪ ಅಷ್ಟು ಚೆನ್ನಾಗಿರಲ್ಲ ಕ್ವಾಲಿಟಿ. ಇದು ಬಂದುಬಿಟ್ಟು 100 ರುಪೀಸ್ಗೆ ಒಂದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಇದು ಒಂದು, ಇದು 100 ರುಪೀಸ್ಗೆ ಒಂದು ನಾನು ತಗೊಂಡಿದ್ದು. ಇದು ನೆಕ್ಸ್ಟು ಇದು ಒಂದು ಫ್ಯಾನ್ಸಿ ಆಗಿರುವಂತಹ ಪರ್ಸು, ಚೆನ್ನಾಗಿರುತ್ತೆ. ಮ್ಯಾರೇಜ್ಗೆ ಗೀರೇಜ್ಗೆ ಆ ಟೈಮಲ್ಲೆಲ್ಲ ಯೂಸ್ ಮಾಡ್ಬೋದು, ಮೊಬೈಲನ್ನೆಲ್ಲ ಇಟ್ಕೋಬೋದು. ಸೊ ಇದು ಬಂದುಬಿಟ್ಟು 200 ರುಪೀಸ್. ಇದರಲ್ಲೂ ಕಡಿಮೆ ಕ್ವಾಲಿಟಿ ಬೇಕಂದರೆ ಸಿಗುತ್ತೆ, ಬೊಂಬೈಯಲ್ಲಿ ನಿಮಗೆ 50 ರುಪೀಸ್ದು ಕೂಡ ಸಿಗುತ್ತೆ. ಬಟ್ ನಾನು ಕೊಡೋಕೆಲ್ಲ ಬೇಕಂತ ಸ್ವಲ್ಪ ಕ್ವಾಲಿಟಿ ಇದಾಗಿರೋದು, ಅಂದರೆ ತುಂಬ ಕ್ವಾಲಿಟಿ ಬ್ರ್ಯಾಂಡೆಡ್ ಆ ಥರ ಅಲ್ಲ, ಸ್ವಲ್ಪ ಕೊಡೋಕ್ಕೆ ಚೆನ್ನಾಗಿರಲಿ ಅಂತ ಈ ಥರದೆಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಟ್ರೈಪೋಡ್ ಬೇಕಿತ್ತು, ಹಾಗಾಗಿ ಟ್ರೈಪೋಡ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಬ್ಲೂಟೂತ್ ಎಲ್ಲ ಇದೆ. ನಾನು ಇವಾಗ ಯೂಸ್ ಮಾಡೋದು ಬೆಂಗಳೂರಲ್ಲಿ ತೊಗೊಂಡಿದ್ದೆ, ಅದು 150 ರುಪೀಸ್ ಇತ್ತು, ಬಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬಟ್ ಇದು ತುಂಬ ಕ್ವಾಲಿಟಿದಾಗಿದೆ ಮತ್ತು ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಇದೆ. ಸೊ ಹಾಗಾಗಿ ಓನ್ಲಿ 200 ರುಪೀಸ್ ಇದಕ್ಕೆ. ಸೊ ಇದನ್ನೊಂದು ತೊಗೊಂಡೆ ಟ್ರೈಪೋಡನ್ನು. ನನಗೆ ನೆನಪಿರಲಿಲ್ಲ, ನಮ್ಮ ಹಸ್ಬೆಂಡ್ ಮೊನ್ನೆ ನೆನಪು ಮಾಡಿದರು ಕಾಲ್ ಮಾಡಿ ತಗೋ ಅಂತ, ಹಾಗಾಗಿ ಇದನ್ನು ತೊಗೊಂಡೆ. ಇದು ನೋಡಿ ಬೆಡ್ಶೀಟು ತುಂಬ ಚೆನ್ನಾಗಿದೆ. ಬೆಡ್ಶೀಟ್ಗಳು ಕಾಟನ್ ಬೆಡ್ಶೀಟು, ಇದು ಕಿಂಗ್ ಸೈಜ್ ಮತ್ತು ಕ್ವೀನ್ ಸೈಜಲ್ಲಿ ಸಿಗುತ್ತೆ. ಸೊ 500 600 ಆ ಥರದಲ್ಲೂ ತುಂಬ ದಪ್ಪದಾಗಿ ಬರುತ್ತೆ ಕಾಟನ್ ಬೆಡ್ಶೀಟ್ಗಳು. ಸೊ ಇದು ಬಂದು ಕಾಟನ್ನೇ, ಬಟ್ 300 ರುಪೀಸ್ಗೆ ಒಂದು ಆ ಥರ ತೊಗೊಂಡೆ ನಾನು. ನೆಕ್ಸ್ಟು ಇದೊಂದು ಕಲರು, ನಾನು ಬಿಚ್ತಾ ಕೂರಲ್ಲ, ತುಂಬ ಹೀರೋ ತೋರಿಸೋದ್ರಿಂದ ಬೇಗ ಬೇಗ ಮುಗಿಸ್ತೀನಿ. ಇದು ಬಂದು ಕಾಟನ್ ಬಟ್ಟೆ, ನನ್ನ ಮಗಳಿಗೆ ನಾನು ತಗೊಂಡಿದ್ದು 150 ರುಪೀಸ್ಗೆ ಒಂದು. ಸೊ ಇದನ್ನು ನೀವು ನೋಡಿರ್ಬೋದು, ಇದನ್ನು ಹಾಕಿದ್ದೀನಿ ನಾನು ರಿಪಬ್ಲಿಕ್ ಡೇಗೆ. ತುಂಬ ಚೆನ್ನಾಗಿದೆ ಕಾಟನ್. ಇದೆಲ್ಲ 150 ರುಪೀಸ್ಗೆ ಒಂದ್ರದ್ದು. ಹಾಗೆಯೇ ಇದೆರಡು ಪ್ಯಾಂಟ್ ತಗೊಂಡೆ, ಪಲಾಜು, ಇದು ಬಂದ್ಬಿಟ್ಟು 50 ರುಪೀಸ್ಗೆ ಒಂದು. ಸೊ ಎರಡು ತಗೊಂಡೆ. ಹಾಗೆಯೇ ಇದು ಕ್ಯೂಟಾಗಿರುವಂಥದ್ದು, ಸೊ ಇದೊಂದನ್ನು ತಗೊಂಡೆ.
ನನ್ನ ಮಗಳಿಗೆ ಇದು ತೊಗೊಂಡಿದ್ದು. ಈ ಥರದ ಚಿಕ್ಕ ಚಿಕ್ಕದೆಲ್ಲ ತೊಗೊಂಡಿದ್ದೆ, 10 ರೂಪಾಯಿ ಒಂದದೆಲ್ಲ. ಸೊ ಇದು ಬಟ್ಟೆ ಆರ್ಗನೈಸ್ ಮಾಡೋದು. ಸೊ ನಿಜವಾಗೂ ನನಗೆ ಕೆಲವೊಂದೆಲ್ಲ ಮರ್ತೋಗ್ಬಿಟ್ಟಿದೆ. ನಾನು 3 ವೀಕ್ ಆಯಿತು ಬಾಂಬೆಗೆ ಬಂದು. ಸೊ ಸಂಡೇ ಸಂಡೇ ಹೋಗಿ ತೊಗೊಂಡಿದ್ದು. 50 ರುಪೀಸ್ ಹೆಚ್ಚು ಕಡಿಮೆ ಆಗಿದೆ ಅಂದ್ಕೊಳ್ತೀನಿ ಹೇಳೋದು. ಕೆಲವೊಂದು 50 ರುಪೀಸ್ ಹೆಚ್ಚು ಹೇಳಿರ್ಬೋದು, ಕೆಲವೊಂದು 50 ರುಪೀಸ್ ಕಡಿಮೆ ಹೇಳಿರ್ಬೋದು, ಆ ಥರ ಆಗಿದೆ. ಇದು ಬಂದುಬಿಟ್ಟು ನನಗೆ ಎಕ್ಸಾಕ್ಟಾಗಿ ಎಷ್ಟಂತ ಗೊತ್ತಾಗ್ತಿಲ್ಲ. ಸೊ ಹಾಂ, ಇದು ಬಂದುಬಿಟ್ಟು 50 ರುಪೀಸ್ಗೆ ಒಂದು. ನಾನು 3 ತೊಗೊಂಡೆ ಬಟ್ಟೆ ಆರ್ಗನೈಸ್ ಮಾಡಿಡೋದು. ಸೊ ಇದು ಬ್ಯಾಗು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಬ್ಯಾಗು. ಇದು ಬಂದುಬಿಟ್ಟು 200 ರುಪೀಸ್ಗೆ ಒಂದು, ತುಂಬ ಚೆನ್ನಾಗಿದೆ. ನಾವು ತುಂಬ ಥಿಂಗ್ಸ್ಗಳನ್ನೆಲ್ಲ ಹಾಕ್ಕೊಂಡು ಹೋಗ್ಬೋದು. ಸೊ ಇದು ಒಂದು ತೊಗೊಂಡೆ. ಇಷ್ಟು ಟಾಪ್ಗಳನ್ನು ತೋರಿಸ್ತೀನಿ. ಟಾಪ್ಗಳಲ್ಲೂ ಅಷ್ಟೇ, ಇಲ್ಲಿ 150 ರುಪೀಸ್ ಟಾಪ್ ಎಲ್ಲ ಸಿಗುತ್ತೆ. ಬಟ್ ಅದು ಜಾಸ್ತಿ ದಿನ ಯೂಸ್ ಮಾಡೋಕ್ಕೆ ಬರಲ್ಲ, ಬೇಗ ಹಾಳಾಗೋಗ್ಬಿಡುತ್ತೆ. ಬಟ್ ತುಂಬ ಚೆನ್ನಾಗಿರೋದು ಸಿಗುತ್ತೆ. ಮೇ ಬಿ 100 ರುಪೀಸ್ಗೂ ಸಿಗುತ್ತೆ ಅನ್ಕೋತೀನಿ. 150 ರುಪೀಸ್ದು ಇತ್ತು, ಬಟ್ ನಾನು ತೊಗೊಂಡಿಲ್ಲ. ಈ ಟಾಪ್ ನೀವು ನೋಡ್ತಿರ್ಬೋದು. ಇದು ಬಂದುಬಿಟ್ಟು 250 ರುಪೀಸ್ಗೆ ಒಂದು. ಸೊ ಈ ಟಾಪ್ ಒಂದು ತೊಗೊಂಡೆ. ಇದು ಸೇಮ್ ಅಷ್ಟೇ, ಕಾಟನ್ ಟಾಪು. ಸೊ 250 ರುಪೀಸ್ಗೆ ಒಂದು. ಇದು ಸೇಮ್ ಅಷ್ಟೇ, 250 ರುಪೀಸ್ಗೆ ಒಂದು. ಸೊ ಇದು ಕೂಡ ಅಷ್ಟೇ, 250 ರುಪೀಸ್ಗೆ ಒಂದ್ರದ್ದು. ಕ್ಯೂಟ್ ಕ್ಯೂಟ್ ಆಗಿದೆಯಲ್ವಾ ಕಲರ್ಸ್ ಎಲ್ಲ. ಸೊ ಇದು 250 ರುಪೀಸ್ಗೆ ಒಂದು. ಸೊ ಈ ಥರದ ಬಟ್ಟೆಗಳನ್ನು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು 100 ರುಪೀಸ್ಗೆ ಎರಡು, 50 ರುಪೀಸ್ಗೆ ಒಂದು ಕೊಡಲ್ಲ, 100 ರುಪೀಸ್ ತೊಗೊಂಡ್ರೆ ಎರಡು ಕೊಡ್ತಾರೆ. ಸೊ ಚಡ್ಡಿನೂ ಬರುತ್ತೆ, ಚಡ್ಡಿ ಮತ್ತು ಇದು ಇದಕ್ಕೆ ಸೆಟ್ ಇದೆ. ನಾನು ಇನ್ನೊಂದು ಕಲರನ್ನು ತೊಗೊಂಡಿದ್ದೆ, ಇದೇ ಥರ ಕಲರು. ಸೊ ಅದು ಒಂದಿತ್ತು 50 ರುಪೀಸ್ಗೆ ಒಂದಿತ್ತು. ಸೊ ಎರಡು ಸೆಟ್ ಬರುತ್ತೆ 50 ರುಪೀಸ್ಗೆ. ಸೊ ಇದೊಂದು. ಇನ್ನೇ ಇದು ಬಂದುಬಿಟ್ಟು 100 ರುಪೀಸ್ಗೆ ಒಂದು. ಈ ಥರ ಮಕ್ಕಳಿಗೆ ಟ್ರಾವೆಲ್ ಮಾಡಬೇಕಾರೆಲ್ಲ ಚೆನ್ನಾಗಿರುತ್ತೆ ಗಾಳಿಗೆ, ಚಳಿಗಾಲಕ್ಕೆಲ್ಲ. ಸೊ ಇದು 100 ರುಪೀಸ್. ಶರ್ಟ್ಗಳು 200 ರುಪೀಸ್ಗೆ ಒಂದು. ಸೇಮ್ ಇದೆ, ಇದು ಕಲರ್ ಕೂಡ ಅಷ್ಟೇ.
ಈಗ ಅಪ್ಲೋಡ್
ಇದು 200 ರುಪೀಸ್ಗೆ ಒಂದು. ಸೊ ಈ ಥರ ಇದೊಂದು ಟೀ ಶರ್ಟು, ಇದು 200 ರುಪೀಸ್. ನೆಕ್ಸ್ಟ್ ಇದು ಒಂದು,
ಯಾವ ತಗೊಂಡ್ರ ಇದ್ಯಾವ?
ಇದು ಕೂಡ ಅಷ್ಟೇ 200 ರುಪೀಸ್. ಇದು ನೋಡಿ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 300 ರುಪೀಸ್ ಟಾಪ್ ಸೆಟ್ಟು. ಸೊ ಇದು ಇಷ್ಟ ಆಯಿತು ನನಗೆ, ಕಾಟನ್ ಟಾಪ್ ಸೆಟ್ಟು. ಇದಕ್ಕೆ ಒಂದು ಇದು ಬರುತ್ತೆ, ಪ್ಯಾಂಟ್ ಬರುತ್ತೆ, ಬಂದ್ಬಿಟ್ಟು ದುಪ್ಪಟ್ಟ. ಸೊ ಇದು ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, 300 ರುಪೀಸ್. ನೆಕ್ಸ್ಟು ಇದೊಂದು ಟಾಪ್ ತೊಗೊಂಡೆ. ಸೊ ಇದಕ್ಕೆ ಬಂದ್ಬಿಟ್ಟು 100 ರುಪೀಸ್.
ಸೊ ಇದು ಒಂದು. ನೆಕ್ಸ್ಟು ಇದೊಂದು ತೊಗೊಂಡೆ ಜೀನ್ಸ್ ಮೇಲೆ ಹಾಕೋಕ್ಕೆ. ಸೊ 200 ರುಪೀಸ್, ತುಂಬ ಚೆನ್ನಾಗಿದೆ ಇದು. 200 ರುಪೀಸ್ಗೆ ವರ್ತ್ ಅನಿಸ್ತು. ಸೊ ಇದೊಂದನ್ನು ತೊಗೊಂಡಿದ್ದು. ಇದು ಬಂದುಬಿಟ್ಟು ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ತೊಗೊಂಡಿದ್ದು, 200 ರುಪೀಸ್. ದೃಷ್ಟಿ ಆಗಬಾರ್ದು ಅಂತ ಹಾಕಿರ್ತಾರಲ್ವ ಮನೆಗೆ, ಅದು ಇದು. ಸೊ ಇದು ತುಂಬ ಚೆನ್ನಾಗಿದೆ ಬ್ಲೂ ಕಲರಲ್ಲಿ, ಇದಕ್ಕೆ 200 ರುಪೀಸ್. ನೆಕ್ಸ್ಟು ಈ ಡ್ರೆಸ್ ನೋಡಿ, 200 ರುಪೀಸ್, ತುಂಬ ಕ್ಯೂಟ್ ಆಗಿದೆ. ರಿಪಬ್ಲಿಕ್ ಡೇಗೆ ಅಂತ ತಗೊಂಡಿದ್ದಾಗಿತ್ತು ತಮ್ಮನ ಮಗನಿಗೆ ಬಟ್ಟ. ಸೊ ಮುಗ್ದೋಯ್ತು. ನೆಕ್ಸ್ಟ್ ಇಂಡಿಪೆಂಡೆನ್ಸ್ ಡೇಗೂ ಹಾಕ್ಕೋಬೋದು. ಸೊ ತುಂಬ ಚೆನ್ನಾಗಿದೆ ಇದು, ಬಟ್ಟೆ ಕೂಡ ಚೆನ್ನಾಗಿದೆ. 200 ರುಪೀಸ್ಗೆ ಇದು ಕೂಡ ವರ್ತ್ ಅನಿಸ್ತು. ಸೊ ಇದು ಚೆನ್ನಾಗಿದೆ. ಸೊ ಇದಿಷ್ಟನ್ನು ಪರ್ಚೇಸ್ ಮಾಡಿದ್ದು ಬಜೆಟ್ ರೇಟಲ್ಲಿ. ನಮ್ಮ ಹಸ್ಬೆಂಡ್ ಕೊಟ್ಟಿದ್ದು ಸ್ವಲ್ಪ ದುಡ್ಡಿತ್ತು, ಹಾಗೆ ನನ್ನ ಸ್ವಲ್ಪ ಇತ್ತು, ತಮ್ಮ ಸ್ವಲ್ಪ ಕೊಟ್ಟಿದ್ದ, ಎಲ್ಲವನ್ನ ಸೇರಿಸಿ ಇದಿಷ್ಟನ್ನು ತೊಗೊಂಡಿದ್ದು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.
ವಿಷಯ ಕೇಳಿ ನಿಜವಾಗ್ಲೂ ತುಂಬ ಬೇಜಾರಾಯಿತು. 3-4 ದಿನದ ಹಿಂದೆಯೇ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಸುಮಾ ಅಮ್ಮ ಕ್ಯಾನ್ಸರ್ನಿಂದ ತೀರ್ಕೊಂಡ್ರು ಅನ್ನೋ ವಿಷಯವನ್ನು. ಬಟ್ ಎಲ್ಲರೂ ವ್ಯೂಸ್ಗೋಸ್ಕರ ಮಾಡ್ತೀರಾ ಅಂತ ಹೇಳಿದ್ರೆ ಅಂತ ಅಂದ್ಬಿಟ್ಟು ನಾನು ಮತ್ತು ವೀಡಿಯೋ ಮಾಡಿಲ್ಲ. ನಾನು ಸ್ವಾತಿಯವ್ರ ಚಾನಲ್ನ ಆಲ್ಮೋಸ್ಟಾಗಿ ಯಾವಾಗಲೂ ನೋಡ್ತಾ ಇರ್ತೀನಿ, ಬಟ್ ಇವ್ರ ಚಾನಲನ್ನು ಸ್ವಲ್ಪ ಕಮ್ಮಿನೇ ನೋಡೋದು. ಆದರೂ ಗೊತ್ತಿಲ್ಲ ಯಾಕೋ ತುಂಬ ಬೇಜಾರಾಗ್ತಿತ್ತು ಮನಸ್ಸಿಗೆ. ಸೊ ಅದಕ್ಕೆ ಅಟ್ಲೀಸ್ಟ್ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳೋಣ ಅಂದ್ಬಿಟ್ಟು ಇವತ್ತು ಜಸ್ಟು ವಿಡಿಯೋನ ಹಾಕಿದ್ದೀನಿ. ಅದು ಲಾಸ್ಟಲ್ಲಿ ಹಾಕಿದ್ದೀನಿ, ಮತ್ತು ಯಾರಾದರೂ ಏನಾರು ಅಂತಾರೆ ಅಂತ ಅಂದ್ಬಿಟ್ಟು. ಸೊ ನಿಜವಾಗೂ ಅವ್ರ ಕುಟುಂಬಕ್ಕೆ ದೇವರು ಎಲ್ಲ ನೋವನ್ನು ನಿಭಾಯಿಸುವಂಥ ಶಕ್ತಿ ಕೊಡ್ಲಂತ ನಾವು ಕೇಳ್ಬೋದು. ನಾವು ಯಾರೇ ಏನು ಹೇಳಿದರೂ ಅವರಿಗಾಗೋ ನೋವು ಅವರಿಗೆ ಗೊತ್ತಿರುತ್ತೆ. ಸೊ ನಿಜವಾಗೂ ತುಂಬ ಬೇಜಾರಾಗತ್ತಲ್ವ ತಾಯಿಯನ್ನು ಕಳ್ಕೊಂಡಾಗ. ನಗುಮುಖದ ಸುಮಾ ಅಮ್ಮ, ನೀವು ಮುತ್ತೈದೆಯಾಗಿ ತೀರ್ಕೊಂಡಿದ್ದೀರಾ. ಈ ಥರ ಸಾವು ಬರೋದು ತುಂಬ ಕಮ್ಮಿ. ಹಾಗೆಯೇ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ, ನಿಮ್ಮ ಮನೆಯವರಿಗೆಲ್ಲರಿಗೂ ಒಳ್ಳೆಯದಾಗಲಿ.